ಬೇಟೆಯಾಡುತ್ತ ಬಂದನಾಗ ತಗಿಡದನು ತೈ ತಿಮಿದ ತಿಮಿತೈ ತನುತ ಜನು ತೈ ದಿನ ತೈ ದಿನ ತೈ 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 ತೈ.
ಆನೆ ಆನೆ ಹೊರಟೇ ಹೋಯ್ತು.
ಹೌದು ಮಿತ್ರ.
ಎಲ್ಲ ಪುಳಿಂದನೇ ಯಾರು ನೀನು? ಎಲ್ಲ ಕುಳಿಂದನೇ ಯಾರು ನೀನು?
ಅಮಮಯ ಏನಿದು ಸೊಬಗು ಏನಿದು ಸೊಬಗು ಅಮಮ ಏನಿದು ಸೊಬಗು ಅಮಮ ಏನಿದು ಸೊಬಗು ಆ ಆ ಆ ಅಮಮ ಏನಿದು ಸೊಬಗು ಸುಮಗಂದಿನಿಗೆ ಇವರ್ಯಾರು ಸುಮನದ ಸತಿಯರ ಮಿಗಿಸುವ ಸೊಬಗಿದು ರಮೆರತಿ ಉಮೆಗೆ ಮಿಗಿಲೆನಿಪ. ಅಮಮಯನಿದು ಸೊಬಗು ಸುಮಗಂದಿಗೆನೆ ಮಿಗಿಲೋ.
ತಮ್ಮ, ಅಬ್ಬ, ಬಹಳ ಬಹಳ ಆನಂದವಾಯಿತು.
ಆ
ಯಾಕೆ ಹೇಳು? ಹುಟ್ಟಿನಿಂದಲೇ ನಾವು ಬಹಳ ಜೊತೆಗಿದ್ದವರು.
ಹೌದು ಮಿತ್ರ.
ನಿನಗೆ ನಾನು ಅಣ್ಣನಾಗಿದ್ದೇನೆ, ನೀನು ನನಗೆ ತಮ್ಮನಾಗಿದ್ದಿ.
ಹಾ ಹೌದು ಮಿತ್ರ.
ಬಹಳ ಆನಂದದಿಂದ ನಾವು ಇಲ್ಲಿ ಬಂದಿದ್ದೇವೆ. ಬಂದು ನೋಡುತ್ತೇವೆ.
ಹೌದು ಮಿತ್ರ. ಹಾ
ನೋಡಿದಾಗ ಯಾರೋ ಒಂದು ಚಂದದ ಸುಂದರಾಂಗಿ ಇಲ್ಲಿ ಬಂದು ನಿಂತಿದ್ದಾಳೆ.
ಹೌದು ಮಿತ್ರ.
ಯಾರಾಗಿರಬಹುದು? ಅವರತ್ರನೇ ಒಮ್ಮೆ ಕೇಳಿದ್ರೆ, ಏ ಹುಡುಗಿ, ಯಾರು ನೀನು?
ಅಯ್ಯ ಪುಳಿಂದನೇ,
ಯಾರು ನೀನು ವರ ಪುಲಿಂದನೆ, ಈ ವನಕ್ಕೆ ಬಂದ ಕಾರಣಗಳು ಏ? ಆ ಆ ಆ ಆ. ಯಾರು ನೀನು ವರ ಪುಳಿಂದನೆ, ಈ ವನಕ್ಕೆ ಬಂದ ಕಾರಣಗಳೇ?
ಯಾರು ನೀನು? ನನ್ನಲ್ಲಿ ಹೇಳು.
ನಾರಿಯರು ಸಂಚರಿಸುವ ಉಪವನದಿ
ಅವರೇ ಹೇಳಿದ್ದು ಮಿತ್ರ.
ಏನಿದೆ ನಿನ್ನ ಕುಕಾರ್ಯ? ಏನಿದೆ ನಿನ್ನ ಕುಕಾರ್ಯ?
ಏನಿದು ನಿನ್ನ ಉಪ್ಪು ಕಾರ್ಯ?
ಏ
ಕೇವಲ ರಾಣಿವಾಸದವರೇ ಓಡಾಡುವ ಈ ಪ್ರದೇಶದಲ್ಲಿ ಯಾಕೆ ಒಗ್ಗಿಲ್ಲದೆ ಸಾಗುತ್ತಿರುವೆ? ಯಾಕೆ ಒಗ್ಗಿಲ್ಲದೆ ಸಾಗುತ್ತಿರುವೆ? ಯಾರು ನೀನು? ಇಲ್ಲಿಗೆ ಯಾಕೆ ಬಂದೆ? ನಿನ್ನ ವ್ಯಕ್ತಿಗತ ಪರಿಚಯವನ್ನು ನನ್ನಲ್ಲಿ ಹೇಳು.
ಓ ಲಲನಾಂಗಿಯರೇ, ನನ್ನ ಪರಿಚಯವನ್ನು ಕೇಳುವಿರಾ? ಆ ದೇವಕಿ
ದೇವಕಿ ಎನ್ನ ಅವ್ವೇ
ಅಮ್ಮ
ಜನಕನು ಶೌರಿ ವಾಸುದೇವ.
ವಾಸುದೇವ. ಗೊತ್ತಾಗ್ಲಿಕ್ಕಿಲ್ಲ. ಓ ಹೆಣ್ಣೆ, ನನ್ನ ಪರಿಚಯವನ್ನು ಹೇಳುತ್ತೇನೆ, ಸರಿಯಾಗಿ ಕೇಳಿಸಿಕೋ. ನೀನು ದೇವಕಿಯಮ್ಮನನ್ನು ತಿಳಿದಿದ್ದರೆ ಅವರೇ ನನ್ನ ತಾಯಿ, ತಂದೆಯು ಶೌರ್ಯು, ಅಂದರೆ ವಸುದೇವ. ಈ ದಂಪತಿಗಳ ಮುದ್ದಿನ ಮಗ ನಾನು. ವಾಸುದೇವ ಎಂಬುದಾಗಿ ನನ್ನನ್ನು ಕರೆಯುತ್ತಾರೆ. ನಿನ್ನನ್ನು ಈ ವನದಲ್ಲಿ ನಾನಾಕೆ ಕಂಡೆ? ನಿನ್ನನ್ನು ನೋಡಿದ ಕ್ಷಣದಿಂದ ನನ್ನ ಕುದುರೆಯ ಕಾಲ್ಗಳು ತನ್ನಿಂದ ತಾನು ನಿಂತು ಬಿಟ್ಟಿತು. ಎತ್ತಿ ಹಿಡಿಯ ಹೆಜ್ಜೆ ಇಡೋಣವೇ, ನೀನು ಅಡ್ಡಿ. ಹಾಗೆ ಹಿಂದೆ ಹೋಗಲು ಮನಸ್ಸು ಬಾರದು. ಅರಗಿಣಿಯಾದ ನಿನ್ನ ಕೋಮಲ ಕಂಠದ ವಿಲಿವಿಕೆಯನ್ನು ಕೇಳಿ ಹೋಗಬೇಕೆಂದಿದ್ದೇನೆ. ಹೇಳುವೆಯ ರಾಣಿ, ಮುದ್ದಿನ ರಗನಿ, ರಮಣಿ ಮಣಿ, ರಾಣಿ ರಾಣಿ, ಕೇಳುವೆಯಾ?
ಸಖಿಯರೇ, ಇವನಿಗೆ ನಾನು ಉತ್ತರವನ್ನು ಹೇಳುತ್ತೇನೆ. ಈ ನಾಡು ಯಾವುದು ಬಲ್ಲೆಯಾ?
ಯಾವುದು?
ತೋಂಡಾದೇಶ.
ಜನಕ ತೋಂಡ ದೇಶದ ದೀಪ ಆಕಾಶರಾಯ ನನಗೆ ಆಯ ಆಯ ಜನಕ ತೋಂಡ ದೇಶದ ದೀಪ
ಅಧಿಪ
ಆಕಾಶರಾಯ ನನಗೆ ಪದ್ಮಾವತಿಯೋ ಎನ್ನುವರೆನ್ನ ಜನಪದದೊಳು ಎನ್ನುವರೆನ್ನ ಜನಪದದೊಳು ವನಿತೆಯೊರಡ ನೀತು ನೀನು ಮನಗೆ ಬಂದ ತೆರೆದಿ ನುಡಿವೆ ಎನಿದು ನಾಚಿಕೆ ಎನ್ನ ಮನದಲ್ಲಿ ಈಗುವುದು.
ನಾನು
ಆಯ ಆಯ ಜನಕ ತೋಟ ದೇಶದ ದೀಪ ಆಕಾಶರಾಯ ನನಗೆ.
ವಾಸುದೇವನು ಯೇಸುದೇವನು, ನಾನು ಅದನ್ನು ಗಣನೆಗೆ ತಾರಲಾರೆನು.
ಹಾ,
ನಿನಗೆ ನನ್ನ ಪರಿಚಯ ಬೇಕೇ?
ಹೌದು.
ಹಾಗಾದರೆ ಕೇಳು. ಈ ನಾಡು ಯಾವುದು ಬಲ್ಲೆಯಾ?
ಯಾವುದು?
ತೋಂಡಾದೇಶ.
ಹಾಗಾದರೆ ಅಲ್ಲೆಲ್ಲ ತೊಂದರೆ ಇರುವುದಂತ ಕಾಣ್ತದೆ.
ಹೇ, ಹಾಗಲ್ವೋ, ಅದು ಈ ನಾಡಿನ ಹೆಸರು. ನನ್ನಪ್ಪನ ಪರಿಚಯವನ್ನು ಹೇಳುತ್ತೇನೆ ಮೊದಲು.
ಹಾ,
ಅದು ನನ್ನಪ್ಪ ಮೇಲೆ, ಅಮ್ಮ ಕೆಳಗೆ.
ಛ, ಈಗಾಗಬಾರ್ದು. ಇಷ್ಟು ಹೋಗಿದ್ದಾರಾ?
ಏ, ಹಾಗಲ್ಲ, ನೀವು ಮಾತನಾಡುವಾಗ ಬಹಳ ಜಾಣರೆಂದು ತಿಳಿದುಕೊಂಡಿದ್ದೆ. ನಿಮ್ಮ ಜಾಣ್ಮೆ ಇಷ್ಟೆಯೋ?
ಅದು ನನಗೂ ಗೊತ್ತುಂಟು.
ಇರ್ಲಿ,
ತಂದೆಯ ಸ್ಥಾನಮಾನ ಮೇಲೆ, ತಾಯಿ ಸ್ಥಾನಮಾನ ಕೆಳಗೆ. ಅದನ್ನು ನೀನು ಎತ್ತಿ ಹೇಳಬೇಕು ಅಂತ ಇಲ್ಲ. ಅವರ ಹೆಸರು ಏನು?
ಹೇಳ್ತೇನೆ ಕೇಳು. ಮೇಲೆ ಅಂದೆನಲ್ಲ, ಮೇಲೇನಿದೆ?
ಹಾ, ಆಕಾಶ.
ಹಾ, ನನ್ನಪ್ಪನ ಹೆಸರು ಆಕಾಶರಾಯ ಅಂತ.
ಓಹೋ, ಆಕಾಶರಾಯ.
ಕೆಳಗೆ ಅಂದೆನಲ್ಲ, ಕೆಳಗೇನಿದೆ?
ಭೂಮಿ.
ಹಾ, ನನ್ನಮ್ಮನ ಹೆಸರು ಭೂಮಿಯಲ್ಲ, ಅದಕ್ಕೆ ಹೋಲುವಂತಹ ಹೆಸರು ಧರಣಿ ದೇವಿ ಅಂತ. ನನ್ನಮ್ಮನ ಹೆಸರು ಧರಣಿ ದೇವಿ.
ಓಹೋ,
ಹಾಗಾದರೆ ನಿನ್ನಮ್ಮನನ್ನು ಭರಣಿಯಲ್ಲಿ ಹಾಕಿಟ್ಟದ್ದ?
ಅದು ನಿನ್ನ ಅಜ್ಜಿಯನ್ನು ಹಾಕಿದ ಭರಣಿಯಲ್ಲಿ. ಹಾಗಲ್ಲ, ಆಕಾಶರಾಯ ಧರಣಿ ದೇವಿಗಳ ಮುದ್ದಿನ ಮಗಳು ನಾನು.
ಹಾ, ಏನು?
ನನ್ನ ಹೆಸರು ಬಲ್ಲೆಯಾ? ನೀರಲ್ಲಿ ಹುಟ್ಟುವುದೇನು?
ಕಪ್ಪೆ, ಮೀನು, ತಿಮಿಂಗಲ,
ಒಳ್ಳೆ.
ಅದು ನೀವು. ಹಾಗಲ್ಲ, ನೀರಜ ಎಂದು ಯಾವುದನ್ನು ಕರೆಯುತ್ತಾರೆ?
ಕಮಲ. ಹಾಗಾದರೆ ನೀನು ಕಮಲಳೆ?
ಓ, ನೀನು ಕಮಲಕ್ಕವ?
ಅಲ್ಲ, ನನ್ನ ಹೆಸರು ಪದ್ಮಾವತಿ ಅಂತ.
ಹೇಗೆ
ಪದ್ಮಾವತಿ, ಪದ್ಮಾವತಿ.
ಹೇಗೆ? ಏನೇ ನಿಲ್ಲಿಸು, ಏನಾಯ್ತು ನಿನ್ಗೆ?
ಅವಳು ಹೇಳಿದ್ಲಲ್ಲ ಧೂಮಾವತಿ ಅಂತ, ಹಾಗೆ ಸ್ವಲ್ಪ ನನ್ನ ಮೈಯಲ್ಲಿ ಬಂದದ್ದು
ಹಾಗಲ್ಲ, ನನ್ನ ಹೆಸರು ಪದ್ಮಾವತಿ ಅಂತ.
ಪದ್ಮಾವತಿ. ಓಹೋ,
ನಾವೆಲ್ಲರೂ ಹೂವನ್ನು ಕೊಯ್ಯುತ್ತಾ ಇದ್ದಾಗ ಬಂದೆ ನೋಡು, ನಾಚಿಗೆ ಕೆಟ್ಟವ, ಮಾನ ಮರ್ಯಾದೆ ಇಲ್ಲದವ, ಇಲ್ಲಿನ ತೊಲಗಾಚೆ.
ಹಾ ಪದ್ಮಾವತಿ,
ಕೋಪಿಸದಿರು ಬರಿದೆ ಬರಿದೆ ಬರಿದೆ,
ಬರಿದೆ.
ಕೋಪಿಸದಿರು ಬರಿದೆ ಎನ್ನುಳು.
ಅಂತ ಹೇಳಿದ್ಯಲ್ಲ, ನಂಗೆ ಕೂಡ ಹೇಳಿಕೊಡು.
ಯಾಕೆ ನಿನಗೆ ಯಾಕೆ
ಹಿಂದೆನ್ನ ಸ್ವಲ್ಪ ಹೇಳಿದ್ದೆ.
ಹೇಳ್ತೀಯಾ? ಹೇಳು. ದರ್ಪಣ ಕಪೋಲೆ ಹೇಳು.
ಕಪ್ಪ ಪಾಲೆ,
ಅದು ನಿನ್ನ ತಲೆಗೆ. ದರ್ಪಣ ಕಪೋಲೆ
ದರ್ಪ ಪಾಲೆ.
ನೀನು ಹೇಳಬೇಡ, ಹೇಳದೆ ನೀವು ಅವರನ್ನು ಸ್ವಲ್ಪ ಸರಿ ಮಾಡಿ, ಒಳ್ಳೆಯದು. ಓ ಹೆಣ್ಣೆ, ಕಣ್ಣುಗಳಿಂದ ನೀನು ಸಿಟ್ಟಿನಿಂದ ನೋಡಬೇಡ, ನಗುವನ್ನು ಬೀರಿ ನನ್ನ ಕಡೆಗೆ ನೋಡೆ. ಓ ಹೆಣ್ಣೆ, ಇದರಲ್ಲಿ ನನ್ನದೇನು ತಪ್ಪಿಲ್ಲ. ಆ ಪಾಪಿಸ್ಪರನು ತನ್ನ ಇಕ್ಷುತಾಪದಿಂದ ಒಂದೊಂದೇ ಬಾಣವನ್ನು ನನ್ನೆಡೆಗೆ ಪ್ರಯೋಗಿಸುತ್ತಾ ಇದ್ದಾನೆ. ನಿನ್ನ ಪುಣ್ಯ ಒಳ್ಳೆಯದುಂಟು. ಆ ಬಾಣಗಳಿಂದ ನಾನು ಸಾಯದೆ ನಿನಗಾಗಿ ಬದುಕು ಉಳಿದಿದ್ದೇನೆ. ಓ ಹೆಣ್ಣೆ, ನನ್ನನ್ನು ಮದುವೆಯಾಗುವ ಕೃಪೆಯನ್ನು ತೋರು. ನಿನ್ನನ್ನು ಮದುವೆಯಾಗಿ ಮೆರೆಸುತ್ತೇನೆ. ಒಪ್ಪಿಕೋ, ಒಪ್ಪಿಕೋ.
ಮೂಡ ತೊಲಗು ಕಡಕಿರಾತನೆ, ಅವಾಚ್ಯ ಮಾತನಾಡಬೇಡ.
ತೊಲಗು.
ರೂಢಿ ಬಾಲ ಜನಕ ನಿನ್ನ ಕೋಡಿತನವಿದೆಗೆ ಮೂಢ ತೊಲಗು.
ಎಲೈ ವಾಸುದೇವ ನಾಮಾಂಕಿತ.
ಏನು?
ಕಂಡಿಲ್ಲ ಕೇಳಿಲ್ಲ, ಮದುವೆ ಮಾತನಾಡ್ತೀಯ? ಕಿರಾತರಿಗೂ ರಾಜಕುಮಾರಿಯರಿಗೂ ಮದುವೆಯಾಗಲುಂಟೆ? ಕುಂಟನಿಗೂ ಆಗಸವೇರುವ ಆಸೆ. ಪ್ರಾಣಿಗಳು ಹಸಿಯೋ ಬಿಸಿಯೋ ಎಂದು ಸಿಕ್ಕಾಗ ತಿಂದು ಅಭ್ಯಾಸವುಳ್ಳವರು ನೀವು. ನಿನಗೂ ಕೂಡ ರಾಜಕುಮಾರಿಯ ಕನಸಲ್ಲವೇ? ಏನಾದರೂ ನನ್ನಪ್ಪ ಆಕಾಶರಾಯನಿಗೆ ತಿಳಿದರೆ ನಿಮ್ಮ ಕೈಗೆ ಸಂಕೋಲೆಯನ್ನು ಬಿಡಿದು ಸೆರೆಮನೆಗೆ ತಳ್ಳುವರು. ಏನು, ಹೋಗುವಿರಾ ಅಥವಾ ನನ್ನ ದಾರಿ ನೋಡಿಕೊಳ್ಳಬೇಕು?
ಎಲ್ಲ ಹೆಣ್ಣೆ, ನೀವು ಹೆಣ್ಣುಗಳೆಂಬುದು ನೆನಪಿರಲಿ. ಕುದುರೆಯನ್ನು ಏರಿಸಿಕೊಂಡು ಹೋಗುವಾಗ ನಿನ್ನಪ್ಪನು ನನಗೆ ಲೆಕ್ಕ ಇಲ್ಲ. ಆದರೆ ನಾವು ಹಾಗೆ ಮಾಡುವವರಲ್ಲ. ಹೆಣ್ಣು ಒಲಿದು ಬರಬೇಕು. ಅಷ್ಟಕ್ಕೆ ಇಷ್ಟರವರೆಗೆ ಸುಮ್ಮನಿದ್ದೇನೆ. ಒಳ್ಳೆಯ ಮಾತಿನಲ್ಲಿ ದಾರಿಗೆ ಬಂದರೆ ಸರಿ, ಇಲ್ಲವಾದರೆ ಏನು ಮಾಡ್ತೇನೆ ಗೊತ್ತುಂಟ?
ಸಖಿಯರೇ, ಏನು ನೋಡುತ್ತಿದ್ದೀರಿ? ತೆಗೆದುಕೊಳ್ಳಿ ಕಲ್ಲುಗಳನ್ನು.